ಅವಳು ಕಮಲ ಬರ್ತಾಳೆ ಆಮೇಲಿಂದ ಮನೆಗೆ, ಆಯ್ತಾ? ನಾನು ಆ ರೂಮಲ್ಲಿ ಸ್ವಲ್ಪ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಅವಳು ಬಂದ್ರೆ ಮನೇಲಿಲ್ಲ, ಅವ್ರು ಆಚೆ ಹೋಗಿದ್ದಾರೆ ಅಂತ ಹೇಳ್ಬಿಡಿ.
ಯಾಕೆ?
ಯಾಕೆ ಅಂದ್ರೆ ಅಯ್ಯೋ ತಲೆ ತಿಂದಿಕ್ತಾಳೆ ಅವಳು. ಅವು ಏನು ಉಪಯೋಗಕ್ಕೆ ಬರೋ ಅಂತವ್ ಯಾವ್ದು ಮಾತಾಡಲ್ಲ, ಉಪಯೋಗಕ್ಕೆ ಬರ್ದೇ ಇರೋ ಅಂತವೇ ನನ್ನ ಹತ್ರ ಮಾತಾಡಕ್ ಬರೋದು ಅವಳು. ನಾನೇನಾದ್ರೂ ಹೇಳೋಣ ಅಂತ ಹೋಗ್ತೀನಿ, ಹೇಳಕ್ ಅವಕಾಶನೇ ಕೊಡಲ್ಲ. ಬರೀ ನನ್ನ ಮಗಳು ಹಿಂಗೆ, ನನ್ನ ಮಗ ಹಿಂಗೆ, ನನ್ನ ಅಳಿಯ ಹಿಂಗೆ, ನನ್ನ ಗಂಡ ಹಿಂಗೆ, ನಾವು ಮನೆಗೆ ಇದು ತಂದು, ಮನೆಗೆ ಅದು ತಂದು, ಫ್ರಿಜ್ ತಂದು, ವಾಷಿಂಗ್ ಮಿಷಿನ್ ತಂದು, ವಾಲೆ ಜುಮ್ಕಿ ತಂದು, ನನ್ನ ಮಗಳು ನಕ್ಲೆಸ್ ತಗೊಂಡು ಬರೀ ಇಂಥವೇ ಬರೀ ಇಂಥವೇ ಹೇಳ್ತಾಳೆ. ನನ್ಗೆ ಅದ್ರ ಅವಶ್ಯಕತೆನೇ ಇಲ್ಲ. ಅವಳ ಸ್ಟೋರಿ ಕೇಳ್ಕೊಂಡು ನನಗೇನಾಗ್ಬೇಕಾಗೈತೆ? ಏನಾದರೂ ಕಷ್ಟ ಸುಖ ಮಾತಾಡಿದ್ರೆ ಮಾತಾಡೋಕೆ ನನಗೂ ಮಾತಾಡೋಕೆ ಇಷ್ಟ. ನಮ್ಮ ಕಷ್ಟ ಸುಖ ಏನು ಕೇಳಲ್ಲ ಅವಳು, ಬರ್ರಿ ಅವಳ್ದು ಹೇಳಕ್ಕೆ ಬರೋದು ಅಂತ. ಅದು ನಮಗೆ ಬೇಡವೇ ಬೇಡ, ಅವಳು ಬರೋದೇ ಬೇಡ ನಮ್ಮ ಮನೆಗೆ ಬೇಕಾದ್ರೆ, ಆಯ್ತಾ? ಅಷ್ಟೇ. ಹೋಗಿ ಹಂಗಂತ ಹೇಳ್ಬಿಡಿ, ಅವಳಿಲ್ಲ ಆಚೆ ಹೋಗಿದ್ದಾಳೆ ಅಂತ ಹೇಳ್ಬಿಡಿ ಅಷ್ಟೇ. ಏನು ಫೋನ್ ಮಾಡ್ತಾರಮ್ಮ? ಹಲೋ,
ಎಲ್ಲ ಒಂಚೂರು ಮೆಟ್ಲು ತೊಳೆದ್ಬಿಡ್ರಿ ಬೇಗ, ಬೆಳಗಡೆ ಕೆಳಗಡೆ ನಾನು ತೊಳಿಬೇಕು.
ಇಲ್ಲ ರೀ, ಇವಾಗ ನಾನು ಮೆಟ್ಲು ತೊಳೆಯೋಕೆ ರೆಡಿ ಇಲ್ಲ ರೀ. ನಾನು ಇವಾಗ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗಿದ್ದೀನಿ. ದಯವಿಟ್ಟು ನಾನು ಇವಾಗ ಮೆಟ್ಲು ತೊಳೆಯಲ್ಲ.
ತೊಳೆದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ತೊಳೆದ್ಬಿಟ್ಟು ಹೋಗಿ.
ಇಲ್ಲ ರೀ. ಓಹೋ, ನೀವೆಲ್ಲ ಸ್ನಾನ ಮಾಡ್ಕೊಂಡು ಮೆಟ್ಲು ತೊಳೆದು ಬಾತ್ರೂಮ್ ತೊಳೆದು ದೇವಸ್ಥಾನಕ್ಕೆ ಹೋಗ್ತೀರಾ? ಇಲ್ಲ ತಾನೇ, ನಿಮ್ಮಂಗೆ ನಾವೇ.
ಬಾತ್ರೂಮ್ ತೊಳೆಯೋಕ್ಕೂ ಮೆಟ್ಲು ತೊಳೆಯೋಕ್ಕೂ ವ್ಯತ್ಯಾಸ ಇಲ್ವೇನ್ರಿ?
ಏ ನೀವು ಸುಮ್ಮನೆ ತಲೆ ತಿನ್ಬೇಡ್ರಿ ನನಗೆ.
ಮೆಟ್ಲು ಒಂಚೂರು ನೀರು ಹಾಕ್ಬಿಟ್ಟು ನೀವು ಅಂದ್ಬಿಟ್ಟು ಹೋದ್ರೆ ಆಯ್ತು.
ಓ ಹಂಗೂ ಅನ್ನಲ್ಲ ಹಿಂಗೂ ಅನ್ನಲ್ಲ, ಬೇಕಾದ್ರೆ ನಮ್ಮನೆ ಬಾಗಿಲಿಂದ ನಾನು ತೊಳ್ಕೊಂಡು ಹೋಗ್ರಿ ಬೇಕಾದ್ರೆ.
ನಿಮ್ಮನೆ ಬಾಗಿಲಿಂದ ನಾನೇ ತೊಳ್ಕೊಂಬರ್ಲಿ?
ಮತ್ತೆ ಹಂಗಂತ ನಿಮ್ದು ನೀವು ಎಷ್ಟಿದೆ ಅಷ್ಟು ತೊಳ್ಕೊಳ್ರಿ.
ಮತ್ತೆ ನೀವು ನಾಳೆ ನೀರು ಹಾಕಂಗಿಲ್ಲ, ನೀರು ಹಾಕಿದ್ರೆ ನಮ್ಮ ಮನೆ ಮುಂದೆ ಎಲ್ಲ ಗಲೀಜು ಬಂದು ನಿಂತ್ಕೊಳ್ಳಲ್ಲ.
ನೋಡ್ರಿ, ನೀವು ಜಗಳ ಕತ್ಕೊಂಬೇಡ್ರಿ ನನ್ನ ಹತ್ರ. ನೀವೇನು ಓನರ ಹಿಂಗೆ ಆಡ್ತಿರಲ್ಲ?
ಅದಕ್ಕೆ ಜಾಸ್ತಿ ಮಾತ್ಬೇಡ, ಓನರ್ ಆಂಟಿಗೆ ಹೇಳಿರೋದು ತೊಳೀರಿ ಅಂತ, ನೀವು ಒಂಚೂರು ತೊಳೆದ್ಬಿಟ್ಟು ಹೋಗ್ರಿ.
ಓನರ್ ಅಮ್ಮಂಗೆ ಹೇಳ್ತೀನಿ ಬಿಡಿ ನಾನು. ನೀನೇನು ಓನರ್, ನೀನೇ ಓನರ್ ಥರ ಆಡ್ತೀಯ. ಓನರ್ ಚೆನ್ನಾಗಿದೆಯಲ್ವ ನೀನು, ಅದಕ್ಕೆ ಹಿಂಗೆ ಆಡ್ತೀಯ. ನಾನು ತೊಳೆಯಲ್ಲ, ನೀನು ತೊಳ್ಕೊಂಡಾರ ತೊಳ್ಕೊ, ಬಿಟ್ಟಾರ ಬಿಡು, ಇಡು ಫೋನ. ಓನರಮ್ಮ ಮಿಕ್ಕಿದ್ದು ಪಕ್ಕಿದ್ದು ಎಲ್ಲ ಕೊಡ್ತಾವಳೆ ನಯಸ್ತಾಗಿ. ಇವಳಿಗೇನು ಗೊತ್ತಿಲ್ಲ, ಒಂದೇ ಸಲ ವಾಮಿಟ್ ಮಾಡಿಸ್ತಾಳೆ. ಅಂತ ಗಿರಾಕಿ ನಮ್ಮ ಓನರಮ್ಮ. ಇವಳಿಗೇನು ಗೊತ್ತಿಲ್ಲ, ಹಾರಾಡ್ತಾವಳೆ, ನಾನೇ ಓನರ್ ಅನ್ನೋ ಥರ ಹಾರಾಡ್ತಾವಳೆ. ಒಂದ್ಸಲಿ ಕಬ್ಸೋದು ಗೊತ್ತಾಗುತ್ತೆ. ನಾನ್ ತೊಳೆಯಲ್ಲ ರೀ ಇವತ್ತು ಮೆಟ್ಲ, ಅದ್ ಏನ್ ಮಾಡ್ಕೊಂತಾಳೆ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಮನೆಯಲ್ಲಿ ನಾವು ನೆಮ್ಮದಿಯಾಗಿರ್ಬೇಕಪ್ಪ, ಖುಷಿಯಾಗಿರ್ಬೇಕಪ್ಪ ಅಂತ ಅಂದ್ರೆ ನಿಮ್ಮ ಮನ್ಸಲ್ಲಿ ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ಅಪ್ಪ, ನಿಮ್ಮಮ್ಮ, ಇಷ್ಟು ಜನಕ್ಕೆ ಮಾತ್ರ ಜಾಗ ಕೊಡ್ರಿ. ಅದನ್ನ ಬಿಟ್ಬಿಟ್ಟು ಅವ್ ನಮ್ಮ ಅಣ್ಣನ ಥರ, ಅವ್ ನಮ್ಮ ಅಕ್ಕನ ಥರ, ಅವ್ ನಮ್ಮ ಅವ್ವನ ಥರ, ಇವ್ ನನ್ನ ತಮ್ಮನ ಥರ, ಇದೆಲ್ಲ ಬಿಟ್ಬಿಡ್ರಿ. ಅವ್ರು ಯಾರು ನಮ್ಮ ಕಷ್ಟ ಸುಖಕ್ಕೆ ಆಗಲ್ಲ ರೀ, ಆಯ್ತಾ? ಜಾಸ್ತಿ ಹಚ್ಕೊಳಕ್ ಹೋಗ್ಬೇಡ್ರಿ. ಜಾಸ್ತಿ ಹಚ್ಕೊಂಡಷ್ಟು ಜಾಸ್ತಿ ಓದಿಯೋರು ಅವರೇನೆ. ಅಪ್ಪ ಅಮ್ಮ ಹೆಂಡತಿ ಮಕ್ಕಳನ್ನ ನಂಬ್ರಿ, ನಿಮಗೆ ಖುಷಿ, ನೆಮ್ಮದಿ, ಸಂತೋಷ ಎಲ್ಲಾನು ಸಿಗುತ್ತೆ ರೀ. ಹೌದ್ರಿ, ನಾನು ಹೇಳೋದು 100% ನಿಜ ಇದು.
ಹೆಣ್ಮಕ್ಳು ಜೀವನ ನೋಡ್ರಿ, ದೊಡ್ಡವರಾಗದೆ ಕಾಯ್ತಾ ಇರ್ತಾರ. ದೊಡ್ಡವರಾದ ತಕ್ಷಣ ಮದುವೆ ಮಾಡಿ ಕಳಿಸ್ಬಿಡ್ತಾರ. ಮದುವೆ ಮಾಡಿದ ತಕ್ಷಣ ಹಿಂದೆನೆ ಮಕ್ಳ ಬಿಡ್ತಾವ. ಆ ಮಕ್ಳನ್ನ ದೊಡ್ಡವ್ರು ಮಾಡಿ ಓದಿಸಿ ಬೆಳೆಸಿ ಅವಕ್ಕೊಂದು ನೌಕರಿ ತೋರ್ಸೋ ಹೊತ್ತಿಗೆ ನಮಗೆ ಆಗ್ಲೇ ಅಟ್ಕಾಣಿಸ್ಕೊಂಡಿರ್ತಾವ್ರಿ ಏಳು ರೋಗಗಳು. BP ಅಂತೆ, ಶುಗರ್ ಅಂತೆ, ಆಳ ಮೊಳ ಎಲ್ಲ ಸಿಗೋ ನಮ್ಗೆ ಖುಷಿ ಪಡೋಂಥ ವಿಷಯನೇ ಬರಲ್ಲ ರೀ. ಇದು ಈ ಸಂಪತ್ತಿಗ ನಾವು ಇಷ್ಟೆಲ್ಲ ಕಷ್ಟಪಡ್ಬೇಕಾಗಿರೋದು. ಹೆಣ್ಮಕ್ಳು ಜೀವನನೇ ಇಷ್ಟು ರೀ.